ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿರುವ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನೂತನ ಉಪಾಧ್ಯಕ್ಷರಾಗಿ ಬಸನಪುರ ವೆಂಕಟೇಶ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರಿಗೆ ಸಂಘದ ನಿರ್ದೇಶಕರು ಹಾಗೂ ಸ್ಥಳೀಯ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಡಿಎ ಮಾಜಿ ಅಧ್ಯಕ್ಷ ಇಂಡ್ಲವಾಡಿ ನಾಗರಾಜ್, ಕಾಂಗ್ರೆಸ್ ಮುಖಂಡರಾದ ಅಚ್ಯುತ್ ರಾಜ್, ಐಸಿಎಂ ಕೃಷ್ಣಮೂರ್ತಿ, ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮುತ್ತೂರು ಜೆ ನಾರಾಯಣಪ್ಪ, ಮುಖಂಡರಾದ ಪಟೇಲ್. ವೆಂಕಟೇಶ್, ವಣಕನಹಳ್ಳಿ ದೇವರಾಜ್, ರೇಣುಕಾ ಪ್ರಸಾದ್, ಹರೇಹಳ್ಳಿ ಮಂಜುನಾಥ್, ಮಹದೇವಪ್ಪ, ಹರೇಹಳ್ಳಿ ಮಧು, ಮುರುಗೇಶ್, ಓಂಕಾರ್ ಮತ್ತು ಸಂಘದ ನಿರ್ದೇಶಕರು, ಸಾರ್ವಜನಿಕರು ಭಾಗವಹಿಸಿದರು.
ಏನು ಇವತ್ತಿನ ದಿನ ನೂತನವಾಗಿ ವ್ಯ- ಚಿಕ್ಕಹೊಸಹಳ್ಳಿ ವಿ ಎಸ್ ಎನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ನನ್ನ ಈಗ ಈ ನಮ್ಮ ಪಂಚಾಯಿತಿಯ B J P, Congress, J D S ಎಲ್ಲ ಪಕ್ಷ ಮುಖಂಡರುಗಳು ನಮ್ಮನ್ನು ಯಾವುದೇ ಒಂದು ಆ, ರಾಜಕಾರಣ ಮಾಡದೆ ಅವಿರೋಧವಾಗಿ ನಮ್ಮನ್ನು ಇವತ್ತಿನ ದಿನ ವಿ- ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮಗೆ ಆ, ಸಹ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ಕೊಟ್ಟು ಎಲ್ಲರೂ ನಮ್ಮ ಈ ಸಹಕಾರ ಸಂಘದಲ್ಲಿ ಒಳ್ಳೆ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಈ ಸಹಕಾರ ಸಂಘ ನಾವು ಒಂದು ಉನ್ನತ ಮಟ್ಟಕ್ಕೆ ತರಬೇಕು, ಇದರಲ್ಲಿ ಒಳ್ಳೆ ಕೆಲಸಗಳನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರೆಲ್ಲ ನಮಗೆಲ್ಲ ಆಶ್ವಾಸನೆ ಇಟ್ಕೊಂಡು ನಮ್ಗೆ ಈ ಸ್ಥಾನಕ್ಕೆ ಈ ನಮ್ಗೆ ಅವಕಾಶ ಕೊಟ್ಟು ಮಾಡಿಕೊಟ್ಟವ್ರೆ, ಅದೇ ಅದನ್ನ ನಾವು ಅದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟು ಸದಾ ಈ ಒಂದು ನಮ್ಮ ಸಂಘ ಬೆಳೆಯಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಹಾಗೂ ನಮಗೆ ಈ ಒಂದು ಅಧಿಕಾರ ಸಿಗುವಂತ ಅವಕಾಶವನ್ನು ಕಲ್ಪಿಸ್ಕೊಟ್ಟಂತ ನಮ್ಮ ಸಿ ನಾಗರಾಜ್ನವರು ನಾಗರಾಜಣ್ಣವರು ನಮ್ಮ ಇಂಡ್ಲವಾಡಿ ಪಂಚಾಯತಿಯ ಅತಿ ಹಿರಿಯ ಮುಖಂಡರು, ಅತಿ ಹಿರಿಯ ರಾಜಕಾರಣಿಗಳು, ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಅವರು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಒಂದು ಅವಕಾಶಗಳು ಕೊಟ್ಟು ಸಾವ ನಮ್ಮ ಒಂದು ಪಂಚಾಯಿತಿಯನ್ನು ಅಭಿವೃದ್ಧಿ ತಗೊಂಡು ಹೋಗುವಂಥ ಪ್ರಯತ್ನ ಮಾಡ ನಾಗ ನಾಗರಾಜಣ್ಣವರಿಗೆ ಅದು ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಆ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಸ್ ಸಲ್ಸಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ I C M Krishnamurthy ಅವರು, ನಮ್ಮ ಅಚ್ಯುತ್ ರಾಜರವರು, ಮ- ನಮ್ಮ ಗೋವಿಂದ ರಾಜರವರು, ನಮ್ಮ ಮಂಜುನಾಥ್ರವರು, ಹಾಗೆ ಹಿರಿಯ ಹಿರಿಯ ಮುಖಂಡರುಗಳೆಲ್ಲರಿಗೂ ನಮಗೆ ನಾ ಅಚ್ಯುತಣ್ಣ ಆಗ್ಬೋದು, ಮತ್ತು ನಮ್ಮ ಆನಂದ ಅಣ್ಣವರು, ಪ್ರತಿಯೊಬ್ಬರು ಎಲ್ಲರೂ ಸಹ ಸೇರಿ ಸಹಕಾರ ಸಂಘದಲ್ಲಿ ರಾಜಕಾರಣ ಬೇಡ, ಅವ್ರಿಗೊಂದು ಸಿಕ್ಕಿರೋ ಒಂದು ಅಲ್ಪಾವಧಿಯಲ್ಲಿ ಒಳ್ಳೆ ಕೆಲಸ ಆಗಲಿ, ರಾಜಕಾರಣ ಮಾಡಿ ಸುಮ್ಮನೆ ಭೇದ ಭಾವ ಮಾಡೋದು ಬೇಡ ಅಂತೇಳಿ ಎಲ್ಲರೂ ಒಗ್ಗಟ್ಟಾಗಿ ನಮಗೊಂದು ಆ, ವಿಶ್ವಾಸದಲ್ಲಿ ನಮಗೆ ಒಂದು ಸ್ಥಾನ ಕೊಟ್ಟವ್ರೆ. ಅವ್ರಿಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಯಾಕೆಂದ್ರೆ ಈ ಒಂದು ಅವಕಾಶ ಸಿಕ್ಕಂತ ಒಂದು ಸ- ಈ ಸ್ಥಾನವನ್ನು ಕೊಟ್ಟಂತ ನಮ್ಮ ಎಲ್ಲ ನಮ್ಮ ಗಣ್ಯರಿಗೂ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಹಾಗೂ ಈ ಅಲ್ಪಾವಧಿಯಲ್ಲಿ ಈ ಸಂಘಕ್ಕೆ ನನ್ನ ಕಡೆಯಿಂದ ಯಾವ ರೀತಿಯಲ್ಲಿ ಸಹಕಾರ ಮಾಡಿ ಸಹಕಾರ ಮಾಡಿ ನಮ್ಮ ಈ ಸಂಘವನ್ನು ಅಭಿವೃದ್ಧಿ ತರಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟೆಲ್ಲ ಪ್ರಯತ್ನಗಳನ್ನ ಪಟ್ಟು ಈ ಸಂಘವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಆಪ್ತಿಯ ಸ್ನೇ ಸ್ನೇಹಿತರು ಮತ್ತು ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಆದಂಥ ಬಸವನಪುರ ಎಲ್ ಬಿ ವೆಂಕಟೇಶ್ ಅವರು ಇವತ್ತು ಚಿಕ್ಕಹೊಸಹಳ್ಳಿ ಯು ಎಸ್ ಎಸ್ ಎನ್ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀನಿ. ಈ ಉಳಿದಿರೋ ಅಲ್ಪಾವಧಿಯಲ್ಲಿ ಅವರು ಮತ್ತೆ ಈಗ ಹೊಸದಾಗಿ ನಮ್ಮ ಮುತ್ತೂರಿನ ಅಧ್ಯಕ್ಷರಾಗಿದ್ದಾರೆ. ಇವರಿಬ್ಬರು ಜೋಡೆತ್ತುಗಳ ಥರ ಕೆಲಸ ಮಾಡಲಿ, ಈ ಇರೋ ಅಲ್ಪಾವಧಿಯಲ್ಲಿ ಈ ಬ್ಯಾಂಕ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಆಶಿಸ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಎಲ್ ಬಿ ಬಿ ವೆಂಕಟೇಶ್ರವರು ನಮ್ಮ ವಿ ಎಸ್ ಎಸ್ ಎನ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ಇತ್ತೀಚೆಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನನ್ನ ಸ್ನೇಹಿತರಾದಂಥ ನಾರಾಯಣಪ್ಪ ಅವರು ಹಾಗೂ ಉಪಾಧ್ಯಕ್ಷರಾದಂಥ ವೆಂಕಟೇಶ್ರವರು, ಜೊತೆಗೆ ನಮ್ಮ ಹಿರಿಯರಾದಂಥ ನಾಗರಾಜಣ್ಣವರು, ನಮ್ಮ ಪಟೇಲ್ ವೆಂಕಟೇಶ್ ಅಣ್ಣವರು, ಶ್ರೀರಾಮಣ್ಣವರು, ನಮ್ಮ ಯುವ ನಾಯಕರಾದಂಥ ಕೃಷ್ಣಮೂರ್ತಿ ಅವರೆಲ್ಲರೂ ಈ ಒಂದು ಸೊಸೈಟಿನಲ್ಲಿ ಇಷ್ಟು ವರ್ಷಗಳ ಕಾಲ ಏನಿವತ್ತು ನಮ್ಮ ಚಿಕ್ಕಹೊಸಳ್ಳಿನಲ್ಲಿ ಭಾಳ ವ್ಯವಸ್ಥಿತವಾಗಿ ಸೊಸೈಟಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದಕ್ಕೂ ಅದನ್ನು ಇವರಿಬ್ಬರೂ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಏನಿವತ್ತು ನಮ್ಮ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಅದರ ಉಪಾಧ್ಯಕ್ಷರಾಗಿ ವಿ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಚಿಕ್ಕಹೊಸಹಳ್ಳಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ನಾವು ಇಲ್ಲಿ ಪಕ್ಷಭೇದವನ್ನು ಮರೆತು Congress, B J P, J D S ಒಂದೇ. ನಾವೆಲ್ಲ ಹಿಂದೆ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಹಿಂದೆ ನನ್ನ ಅವಧಿಗೆ ಹಿಂದೆ ನಮ್ಮ ಜಿ ವೆಂಕಟೇಶ್ ಅವರು ಇಂಡ್ಲವಾಡಿ ಅವರು ಅಧ್ಯಕ್ಷರಾಗಿದ್ದರು. ಅವರು ಅವಧಿ ಮುಗಿಸಿ ನಾರಾಯಣಪ್ಪನಾದ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಮತ್ತೆ ಆ ವೆಂಕಟೇಶ್ವರ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿ ಸಿ ಎನ್ ಲೋಕೇಶ್ ಅವರನ್ನು ಮಾಡಿದ್ರು. ಅವರು ತೆರವಾದಂಥ ಸ್ಥಾನವನ್ನು ಇವತ್ತು ಎಲ್ ಬಿ ಬಿ ವೆಂಕಟೇಶ್ ಅವರನ್ನು ಉಪಾಧ್ಯಕ್ಷರಾಗಿ ಬ್ಯಾಂಕಿಗೆ ಅವಿರೋಧವಾಗಿ ಎಲ್ಲ ನಿರ್ದೇಶಕರು ಸೇರಿ ನಾವೇನು ಹಂಚಿಕೆ ಮಾಡ್ಕೊಂಡಿದ್ವಿ, ಅದ್ರ ಪ್ರಕಾರವಾಗಿ ನಾವಿವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಸಿ ನಾಗ ಸಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ವೆಂಕಟೇಶ್ ಅವರು, ಕೃಷ್ಣಮೂರ್ತಿಯವರು, ಅಚ್ಯುತ್ ರಾಜು, ನಮ್ಮ ಶುಭಾನಂದ್ ಅವರು ಎಲ್ಲ ಸೇರಿ ಮತ್ತು ನಮ್ಮ ಕರಿಯಪ್ಪನವರು ಎಲ್ಲರೂ ಒಟ್ಟಾಗಿ ಸೇರಿ ಮಾತಾಡಿ ನಮ್ಮ ನಿರ್ದೇಶಕರಾದಂಥ ಶ್ರೀರಾಮಯ್ಯನವರು, ನಮ್ಮ ಕೆ ನಾಗರಾಜು, ಮುನ್ಸಮಣ್ಣ, ಗೌರಮ್ಮ ಮುನ್ಸಮಣ್ಣ ಮತ್ತು ಸವಿತಾ, ನಮ್ಮ ಎಲ್ಲ ನಿರ್ದೇಶಕರುಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ತಿಳಿಸ್ತೇನೆ. ಈ ಬ್ಯಾಂಕ್ಗೆ ಏನು ನಮ್ಮನ್ನ ಅಧ್ಯಕ್ಷರಾಗಿ ಹಿಂದೆ ಒಂದು ತಿಂಗಳಾಗಿದೆ ನನ್ನ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಇವತ್ತು ಆ, ಒಂಬತ್ತನೇ ಕ್ಲಾ ಹನ್ನೆರಡನೇ ತಾರೀಕು ಆಯ್ಕೆ ಮಾಡಿದ್ದೇವೆ. ಅವ್ರನ್ನೂ ಸಹ ನಾವೆಲ್ಲ ಒಟ್ಟಾಗಿ ಬ್ಯಾಂಕ್ನ ಒಂದು ವ್ಯಾವಹಾರಿಕವಾಗಿ ರೈತರಿಗೆ ಸಿಗುವಂಥ ಸೌಲಭ್ಯಗಳು, ರೈತರಿಗೆ ಸಾಲ ಕೊಡತಕ್ಕಂಥದ್ದು, ಶ್ರೀಶಕ್ತಿ ಗುಂಪುಗಳಿಗೆ ಸಾಲ ಕೊಡ್ತಕ್ಕಂಥದ್ದು, ಅನೇಕ ಯೋಜನೆಗಳಿದ್ದಾವೆ. ಅದನ್ನ ತಲುಪಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈ ಬ್ಯಾಂಕ್ನ ಮುಖಾಂತರ ಆ ಗ್ರಾಹಕರು ಬಂದು ಪಡೆದುಕೊಳ್ಬೇಕು ಅಂತ ಅವರಲ್ಲಿ, ರೈತರಲ್ಲಿ ಮತ್ತೆ ಆ ಶ್ರೀಶಕ್ತಿ ಗುಂಪುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮ್ಮ ವಿ ಎಸ್ ಎಸ್ ಅನ್ನು ಚಿಕ್ಕೊಳ್ಳಿ ಚಿಕ್ಕಹೊಸಳ್ಳಿ ಏನು ಸಹಕಾರಿ ಸಂಘ ಇಪ್ಪತ್ತಿನ ಬ್ಯಾಂಕ್ ಇದೆ, ಅದರಲ್ಲಿ ನಮ್ಮ ಸೆಕ್ರೆಟರಿ ಆಗಿ ರಮೇಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಹೃತ್ಪೂರ್ವಕವಾದಂತ ಧನ್ಯವಾದಗಳು ಹೇಳ್ತೇನೆ. ನಾವು ಮುಂಚೂಣಿಯಲ್ಲಿ ಅಭಿವೃದ್ಧಿ ಕಡೆಗೆ ಕೆಲಸ ಮಾಡೋದಕ್ಕೆ ನಾವು ಖಂಡಿತ ನಮ್ಮ ಆದಷ್ಟು ಎಫರ್ಟ್ಸ್ ಅನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಉಪಾಧ್ಯಕ್ಷರು ಇವತ್ತೇನು ಅವಿರೋಧವಾಗಿ ಆಯ್ಕೆ ಆಯ್ತು, ಎಲ್ಲ ನಿರ್ದೇಶಕರು ಆಗಮಿಸಿ ಎಲ್ಲ ಮುಖಂಡರು ಪಕ್ಷಭೇದ ಮರೆತು ಬಂದು ಹಾರೈಸಿದ್ದಾರೆ. ಅವ್ರಿಗೆಲ್ರಿಗೂ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ಬ್ಯಾಂಕ್ ಮುಖಾಂತರ.
ಇವತ್ತೇನು ಚಿಕ್ಕಹೊಸಳ್ಳಿ ವಿ ಎಸ್ ಎಸ್ ಎನ್ ಸೊಸೈಟಿಗೆ ಯುವಕರು, ಒಳ್ಳೆ ವಿಚಾರವಂತರು ಆದಂಥ ವೆಂಕಟೇಶ್ ಅವರನ್ನು ಅವಿರೋಧವಾಗಿ ಎಲ್ಲರೂ ಸೇರಿಕೊಂಡು ಅಭಿವೃದ್ಧಿ ದೃಷ್ಟಿಯಿಂದ ಅವರನ್ನು ಆಯ್ಕೆ ಮಾಡಿದರೆ ಅವರಿಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಈ ಸೊಸೈಟಿನ ಅಭಿವೃದ್ಧಿ ಪಡಿಸಲಿ, ಈ ಪ್ರಾಂತದಲ್ಲಿ ಇನ್ನೂ ಒಳ್ಳೆ ಆ, ಸಮಾಜ ಸೇವೆ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕರುಣಿಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.